My name Basanti, ನಾನು ಸಿಂಗಲ್ ಸೇವಂತಿ.
ನಮಸ್ಕಾರ ರೀ ಮೇಡಮ್. ಹದಿನೈದು ದಿವಸ ಆತ್ರಿ ನಿಮ್ಮೂರಿಗೆ ಚಾದ ಅಂಗಡಿ ಹಾಕಿವಿ, ಒಟ್ಟ ವ್ಯಾಪಾರ ಆಗವಲ್ರಿ, ಬೋಣಿಗೆ ಸಹಿತ ಆಗವಲ್ದು.
ಆಹಾ, ಹೌದು ಹೌದು,
ಹಿಂಗಾದ್ರೆ ನಮ್ಮ ಹೊಟ್ಟಿಗತಿ ಹ್ಯಾಂಗ?
ಓಕೆ.
ಈಕೇನಕ್ಕಿ ಬಿಗ್ ಬಾಸ್ ಸಂಗೀತ ಹೇಳಲ್ಲ. ಹೌದು, ಓಕೆ, ಎಲ್ರೂ ಟೇಸ್ಟ್ ನೋಡ್ತಾ ಇದ್ರಿ, ಯಾರಿಗೂ ಉಳಿಯಲ್ಲ ನೀತು ಅಲ್ಲಿ. ಒಂದ್ ಎಂಟು ಇಡ್ಲಿ ತಗೋರಿ, ಒಂದ್ ಹದಿನಾರು.
ಆಹಾ ಆಹಾ ಹೇ ಹೇ ಹೇ
ಹೆಂಗ್ಯಾಕ್ರಿ? ಏ ಬೇಕ ಬ್ಯಾಡ ಅಂತಾರ ಹೇಳ್ಬೇಕ.
ಆಹಾ
ಹಿಂಗೆಲ್ಲದಕ್ಕೂ ಹಾ ಹಾ ಹೋ ಹೋ ಹೇ ಹೇ ಅಂದ್ರ ಮೌನ ಏನ್ರ ಅದಿರೇನು?
ಆಹಾ. ಯಾಕ್ಲ ಭಾಡ್ಯ ಊರ್ ಭಾಡ್ಯ, ನನಗ ನಿಮ್ಮ ಅವನಂತಿ
ಏ ಮೌನಕ್ಕೂ ನಿಮ್ಮ ಮೌನಕ್ಕೂ ವ್ಯತ್ಯಾಸ ಗೊತ್ತೈತಿಲ್ಲ ನಿನಗ? ನಿಮ್ಮ ಮೌನ ಅನ್ಲಿಲ್ಲ, ಮೌನದ ಏನಂತ ಕೇಳ್ದ.
ಮತ್ ಹಂಗ ಅಂತೀಯ? ನನ್ನ ಹೆಣ ಎತ್ಲಿ, ನಿನ್ ಬಂದು ಉಗ್ಗಿ ಉಣ್ಲಿ, ನಿನ್ ಸ್ವಾಟಾಗ ಲಾಟನ್ ಕಟ್ಲಿ, ನನ್ನ ಬಾಯ ಕಸಬರಕಿ ತುರುಕ್ಲಿ.
ಚಲೋ ಬೋಣಿಗೆನ ಆತ್ ನೋಡ್ರಿ ನಮಗೂ. ಮುಂಜಾನೆ ಎದ್ದು ಎಲ್ಲಾರ ಬಾಯಾಗ ನಾ ಇಡ್ಲಿ ಹಾಕ್ಬೇಕಂದ್ರ ಆಕಿ ನನ್ನ ಬಾಯಾಗ ಕಸಬರಿಗಿನ ಹಾಕಿದ್ಲು.
ಅದ್ರ ಬಗ್ಗೆ
ಹೌದು ಸರ್, ಲವ್ ಮ್ಯಾರೇಜ್. ನಾನ್ ಮುಂಚೆ ಆರ್ಕೆಸ್ಟ್ರಾದಲ್ಲೇ ಇದ್ದೆ.
ನಿಮ್ದು ಯಾವ ಊರು ಮೇಡಮ್?
ದಾವಣಗೆರೆ.
ದಾವಣಗೆರೆ.
ಹಾ, ಹುಟ್ಟಿ ಬೆಳೆದಿದ್ದೆಲ್ಲ ಅಲ್ಲೇ.
ನಿಮ್ದು ದಾವಣಗೆರೆ, ಅವ್ರದ್ದು ಮಂಗಳೂರು, ಅಪೋಸಿಟ್ ವೇ.
ಹೌದು ಹೌದು ಹೌದು.
ಹಾ,
ಆರ್ಕೆಸ್ಟ್ರಾದಲ್ಲಿ ಪರಿಚಯ ಆಗಿದ್ದ ಅವ್ರು ನನ್ಗೆ. ಆ, ನಮ್ಮ ಆರ್ಕೆಸ್ಟ್ರಾಕ್ಕೆ ಬರ್ತಾ ಇದ್ರು. ಅಲ್ಲೇ ಲವ್ ಫಸ್ಟ್. ನಮ್ಮ ಮನೇಲಿ ನಮ್ಮಮ್ಮ ನಮ್ಮಮ್ಮ ನಮ್ ಚಿಕ್ಕಮ್ಮಂಗೆ ಅವ್ರು ಇಷ್ಟ ಆಗಿದ್ದು, ನನ್ಗೆ ಇಷ್ಟ ಆಗಿಲ್ಲ.
ಓಕೆ, ಯಾಕ್ರಿ?
ಹಂಗಲ್ಲ, ಫಸ್ಟ್ ಅವ್ರಿಗೆ ಇಷ್ಟ ಆಗಿದ್ದು. ಎಲ್ಲಾನು ಮಾಡ್ತಾನೆ. ಆಕ್ಚುಲಿ ನನ್ನ ಹಸ್ಬೆಂಡ್ ಎಲ್ಲಾನು ಮಾಡ್ತಾರೆ. ಪ್ಯಾಡ್ ಬಾರಿಸ್ತಾರೆ, ಕ್ಯಾಶಿಯೋ ಬಾರಿಸ್ತಾರೆ, ಡ್ಯಾನ್ಸ್ ಆಯ್ತು, ಸಿಂಗಿಂಗ್ ಆಯ್ತು, ಪಾತ್ರ ಮಾಡ್ತಾರೆ. ಹಂಗಾಗಿ ನಮ್ಮ ಮನೇಲಿ ಆ ಇವನು ನಮ್ಮ ಅಳಿಯ ಆದ್ರೆ ಚೆನ್ನಾಗಿರುತ್ತೆ ಅಂತ ಅವ್ರ ಥಾಟ್ ಬಂದಿತ್ತು ಅವ್ರ ಮೈಂಡ್ ಅಲ್ಲಿ. ನನ್ಗೂ ಕೂಡ ಹೇಳಿದ್ರು, ಇವ್ನ್ ನಮ್ಮ ಅಳಿಯ ಆದ್ರೆ ಚೆನ್ನಾಗಿರ್ತಾರೆ. ನನ್ಗೆ ಒಂಥರ ಅವಾಗ ಚಿಕ್ಕ ವಯಸ್ಸು ನಂದಿನ್ನು. ನನ್ ಮ್ಯಾರೇಜ್ ಆಗಿದ್ದು ಹದಿನೇಳು ವರ್ಷಕ್ಕೆ. ಅವಾಗ ಚಿಕ್ಕ ವಯಸ್ಸೇ, ಹೋಗಮ್ಮ ಏನ್ ಮಾತಾಡ್ತೀಯ ಅಂತ ಹಿಂಗೆಲ್ಲ ನಾನ್ ಬೈತಿದ್ದೆ. ಅವಾಗ ನಮ್ಮಿಬ್ರದ್ದು ಪರಿಚಯ ಆಗಿ ಲವ್ ಆಗಿದ್ದು. ಅರೇಂಜ್ ಕಮ್ ಲವ್ ಮ್ಯಾರೇಜ್ ಇದು ನಮ್ದು. ನಾನ್ ಮದ್ವೆ ಆದ್ಮೇಲೆ ನಾಟಕ ಕಂಪ್ನಿಗೆ ಬಂದಿದ್ದು. ನಾನ್ ಮುಂಚೆ ಡ್ಯಾನ್ಸ್ ಮಾಡ್ತಾ ಇದ್ದೆ, ಅದೇ ಆರ್ಕೆಸ್ಟ್ರಾದಲ್ಲಿ ಡ್ಯಾನ್ಸರ್ ಆಗಿದ್ದೆ.
ಎಲ್ರಿ ಮೇಡಮ್?
ಮದ್ವೆ ಆದ್ಮೇಲೆ ಈ ನಾಟಕ ಕಂಪ್ನಿ ಫೀಲ್ಡ್ಗೆ ಬಂದಿದ್ದು ನಾನು. ಹಾ
ಎಷ್ಟು ನಾಟಕ ಮಾಡಿದ್ರಿ ಮೇಡಮ್ ಇಲ್ಲಿವರೆಗೂ?
ಸರ್, ಮಾಡಿದ್ದೀನಿ ನಾನು ಒಂದು ಸುಮಾರು ಮೂವತ್ತ ಮೂವತ್ತರಿಂದ ಮೂವತ್ತೈದು ನಾಟಕ ಮಾಡಿದ್ದೀನಿ.
ಮೂವತ್ತೈದು ನಾಟಕ.
ಹಾ, ಹಳೆ ನಾಟಕ ನಂದೆಲ್ಲ.
ಯಾವ ಪಾತ್ರ ಮೇಡಮ್?
ಮೊದ್ಲು ಬಂದಾಗ ನಾನು ಚಿಕ್ಕ ಚಿಕ್ಕ ಕ್ಯಾರೆಕ್ಟರ್ ಮಾಡ್ತಿದ್ದೆ, ಸೆಕೆಂಡ್ ಹೀರೋಯಿನ್ ರೋಲು ಈ ತರ ಮಾಡ್ತಿದ್ದೆ. ಈಗ ಇತ್ತೀಚೆಗೆ ಕಾಮಿಡಿ ಮಾಡ್ತಾ ಇದ್ದೀನಿ. ಈಗ ಒಂದು ನಾ ಐದು ವರ್ಷದಿಂದ ಕಾಮಿಡಿ ಮಾಡ್ತಾ ಇದ್ದೀನಿ, ಕಾಮಿಡಿ ಪಾತ್ರಗಳನ್ನ ಮಾಡ್ತಾ ಇದ್ದೀನಿ. ನನ್ನ ಹಸ್ಬೆಂಡ್ ಜೊತೆ ಕಾಮಿಡಿ ಪಾತ್ರನೇ ಮಾಡ್ತಿದ್ದೆ. ಅವರು ಇತ್ತೀಚೆಗೆ ವಿಲನ್ ಕ್ಯಾರೆಕ್ಟರ್ ಮಾಡ್ತಾ ಇದ್ದಾರೆ. ನಾನು ಕಾಮಿಡಿನೇ ಕಂಟಿನ್ಯೂ ಮಾಡ್ತಾ ಇದ್ದೀನಿ.
ಹೌದು, NAMMAVARU ಕೂಡ ನೀನ್ ಯಾವಾಗಿದ್ದಿ?
ಅಯ್ಯೋ,
ಇವತ್ತಿತ್ಯರ್ಥ ಆಗಾಗಬೇಕು, ನಾ ಬಿಡೋ ಮಗಳ ಅಲ್ಲ.
ಪ್ರಶ್ನೆನ ಒಂದಾದ್ರೂ ಉತ್ತರನ ಒಂದು ಬರಾಕತ್ತಲ್ಲ.
ಆಟ ಚೇನೆ
ಇದೇನು ಮೆಂಟಲ್ ಏನು ಸ್ಪೀಕರ್ ಔಟ್ ಆಗೈತು? ಏ ಕಿವಿ ಕೇಳ್ತಾವಿಲ್ಲ.
ಯಾಕ್ಲಾ ಕುರ್ಸಾಲ್ಯ, ನನಗ ತಿವಿತೀನಿ ಅಂತೀಯ? ನಿಂದ ತಿಂದಿನ ನಿಮ್ಮ ಅಪ್ಪನ್ ತಿಂದಿನ್ಲೇ?
ನೀ ಯಾರ್ದು ತಿನ್ನೋದು ಬೇಡವ, ನಿನ್ನಂತ ಕಿವುಡಿ ಕೈಯಾಗ ಸಿಕ್ಕ ನಂದು ನಾನಾ ತಿಂದ್ರ ಸಾಕಾಗೈತಿ. ಕಿವುಡಿಕಿ, ಹೇ ಕಿವುಡಿ, ನಿನ್ನ ಹೆಸರೇನ?
ಆ ನನಗ ಬಸರದಿ ಅಂತೀಯ?
हे प्रभु, हे प्रभु, हे हरिनाम कृष्ण जगन्नाथ प्रेमानंद, ये क्या हुआ?
ಹೆಸರು ಕೆಡಿಸ್ತಿಲ್ಲ ಸುಮ್ ಸುಮ್ಮನೆ.
ಇದಲ್ಲ ಇದಲ್ಲ, ಏ ಸುಮಿರ್ಲೆ, ಇದಲ್ಲ ಹೆಸರು ಹೆಸರು ನಿಮ್ಮ ಹೆಸರು?
ಆ ಹೆಸರೇನಂದೇನ?
ಆ,
ನನ್ನ ಹೆಸರು ಸೌಂದರ್ಯ ಅಂತ.
ಸೌಂದರ್ಯ ವಿಮಾನದಿಂದ ಬಿಸ್ ಹತ್ಲಲ್ಲ ಅವಳ ಹೆಸರು ಇದು ಪಾಪ.
ನಾ ಯಾಕೆ ಸಾಯ್ಲಿ? ನೀ ಸಾಯಿ, ನಿಮ್ಮ ಅಪ್ಪ ಸಾಯ್ಲಿ, ನಿನ್ನ ಹೆಣ್ ಸಾಯ್ಲಿ, ಇಡೀ ನಿನ್ನ ಖಾನ್ದಾನ ಸಾಯ್ಲಿ.
ನಾ ಎಲ್ಲಿ ನಿನಗೆ ಸಾಯ ಅಂದೆ? ಬಾಯಿಗೆ ಬಂದಂಗ ಮಾತಾಡಬೇಡ, ಬೈಬೇಡ.
ಇರ್ಲಿ ಅದನ್ನ.
ನನ್ ಬೈತ್ಯಾ?
ತಗೋ ಮೆಟ್ಟು ತಗೋ, ಕೈಲಿ ಬೇಡ.
ನಿನಗೇನ್ರ ಅಂದ್ರೆ ಇವನು ಬಾಯಾಗ ಸಗಣಿ ಬೀಳ್ಲಿ ಆತ.
ಲೇ.
ಫೀಲ್ಡ್, ಈ ರಂಗಭೂಮಿ ಫೀಲ್ಡು, ಆಮೇಲೆ ನಿಮ್ಮ ಆರ್ಕೆಸ್ಟ್ರಾ ಫೀಲ್ಡು, ಸೊ ಡಿಫ್ರೆಂಟ್ ಅಲ್ಲ?
ಡಿಫ್ರೆನ್ಸ್ ಇದೆ ಸರ್. ಆರ್ಕೆಸ್ಟ್ರಾ ಅಂದ್ರೆ ಅದು ಒಂದ್ ಸೀಸನ್ ಅಲ್ಲಿ ಮಾತ್ರ. ಈಗ ನಮಗೆ ಗಣಪತಿ ಹಬ್ಬ ಬಂದ್ರೆ ಒನ್ ಮಂತ್ ಹಿಂಗಿರುತ್ತೆ ಆರ್ಕೆಸ್ಟ್ರಾ. ಇದು ಕಂಟಿನ್ಯೂ ದಿನ ಪೂರ್ತಿ, ಆ, ವರ್ಷ ಪೂರ್ತಿ ಇರುತ್ತೆ. ವರ್ಷ ಪೂರ್ತಿ ಇರೋದ್ರಿಂದ ನಮಗೆ ಇದರಿಂದ ದುಡಿಮೆನು ಒಳ್ಳೆ ದುಡಿಮೆ. ಅಲ್ಲಿ ಅಂದ್ರೆ ಆರ್ಕೆಸ್ಟ್ರಾ ಹಂಗಲ್ಲ, ಸೀಸನ್ ಬೈ ಇದ್ದಾಗಷ್ಟೇ ಹೋಗ್ಬೇಕಾಗುತ್ತೆ. ಇಲ್ಲಿ ಮಾತ್ರ ವರ್ಷ ಪೂರ್ತಿ ದುಡಿಮೆ ಇರುತ್ತೆ ನಮ್ಗೆ. ಅದಕ್ಕಾಗಿ ನಾವು ಈ ಫೀಲ್ಡಿಗೆ ಬಂದಿದ್ದು.
ಹೆಂಗ ಅನಿಸ್ತದೆ ಈಗ ಆ, ಈ ಕಲಬುರ್ಗಿ ನೆಲ ದಾವಣಗೆರೆಗೆ ಇಲ್ಲಿಗೆ ಆ, ಭಾಳ ಬಿಡಿಸ್ತದ ಏನ್?
ಹಾ.
ಅಲ್ಲಿನ ಕಲ್ಚರ್ ಇಲ್ಲಿನ ಕಲ್ಚರ್ ಹೊಂದಾಣಿಕೆ ಆಗ್ತದ?
ಇಲ್ಲ ಸರ್, ಅಲ್ಲಿ ಕಲ್ಚರ್ ಬೇರೆ, ಇಲ್ಲಿ ಕಲ್ಚರ್. ಇಲ್ಲಿ ಉತ್ತರ ಕರ್ನಾಟಕ ಜನ, ಅಲ್ಲಿ ಸ್ವಲ್ಪ ಸಾಫ್ಟ್ ಜನ. ಇಲ್ಲಿ ಹಾಗಲ್ಲ. ಉತ್ತರ ಕರ್ನಾಟಕದಿಂದನೇ ನಾವು ನಾಟಕ ಕಂಪ್ನಿಗಳು ಮುಂದೆ ಬರೋದು. ನಾವು ನಾಟಕ ಕಂಪ್ನಿಗಳು ಬೆಳೆಯೋದೇ ಉತ್ತರ ಕರ್ನಾಟಕದಿಂದ. ಆ ಕಡೆ ಸೈಡ್ ಎಲ್ಲ ನಮ್ಮಲ್ಲಿ ನಾಟಕ ನೋಡೋದಿಲ್ಲ ಜಾಸ್ತಿ. ನಾವೇನು ಉತ್ತರ ಕರ್ನಾಟಕ ಬರ್ತೀವಿ, ಈ ಕಡೆ ನಾಟಕ, ಬನಶಂಕರಿ ಜಾತ್ರೆ ಆಯ್ತು, ಗೊಡ್ಚಿ ಜಾತ್ರೆ, ಮೈಲಾರ್ ಜಾತ್ರೆ, ಈ ಕಡೆಗಳಲ್ಲೆಲ್ಲ ಕಲಾವಿದ್ರು ಬೆಳೆಯೋಕೆ ಚಾನ್ಸ್ ಇರೋದು.
ಏನಾದ್ರು ಟ್ರೈ ಮಾಡಿದ್ರಿ ನೀವು ಮೂವಿದಾಗ?
ಇಲ್ಲ ಸರ್, ನನ್ಗೆ ಮೂವಿ ಸೀರಿಯಲ್, ನನಗೆ ಮೂವಿ ಬಂದಿತ್ತು.
ಬಹಳ ಜನ ಅಂತಾರಲ್ರಿ ಮೇಡಮ್, ರಂಗಭೂಮಿ ಕಲಾವಿದರು ಭಾಳ ಬಡವರು ಇರ್ತಾರ, ಅವ್ರಿಗೆ ಅಷ್ಟು ಇನ್ಕಮ್ ಇರಂಗಿಲ್ಲ, ಭಾಳ ಕಷ್ಟ ಅನುಭವಿಸ್ತಾರ ಅಂತಕ್ಕಂಥ.
ಹಾಗೇನು ಇಲ್ಲ ಸರ್, ಮೊದ್ಲು ಇತ್ತು ಅದೆಲ್ಲ, ಮೊದ್ಲು ಫೀಲ್ಡ್ ಅಲ್ಲಿ. ಈಗ ಹಳೆ, ಈಗ ನಮ್ಮ ಅಜ್ಜಿ ನಮ್ಮ ತಾತ ಅವರೆಲ್ಲ ಕಲಾವಿದ್ರೆ, ನಮ್ಮಮ್ಮ ಕೂಡ ಕಲಾವಿದನೆ. ಅವಾಗೆಲ್ಲ ಕಡಿಮೆ ಕಡಿಮೆ ಪೇಮೆಂಟು, ಎಲ್ಲ ಕುಟುಂಬದವ್ರ ತರ ಇದ್ರು. ಈಗೂ ಹಾಗೆ ಇದಾರೆ. ಬಟ್ ಈಗೆಲ್ಲ ಪೇಮೆಂಟ್ ಜಾಸ್ತಿ ಇದೆ ಸರ್. ಆ ತರ ನಾವ್ ಅನ್ಕೊಂಡ್ ರೀತಿ ಇಲ್ಲ. ನಾವೆಲ್ಲ ಅಂದ್ರೂ ತಿಂಗಳಿಗೆ ಒಂದು ಗಂಡ ಹೆಂಡತಿ ನಡುವೆ ತೊಂಬತ್ ಸಾವಿರ ಹಿಂಗೆ ದುಡಿತೀವಿ. ಒಬ್ರಿಗೆ ಅರವತ್ ಸಾವಿರ ಅರವತ್ ಸಾವಿರ ಹಿಂಗಿರುತ್ತೆ ತಿಂಗಳಿಗೆ, ಒಂದು ತಿಂಗಳಿಗೆ.
ಹ್ಮ್ ಓಕೆ.
ಬಡವರು ಹಾಗೇನೂ ಇಲ್ಲ ಸರ್, ನಾವು ಮಾಮೂಲಿ ಜನರ ತರನೇ ಜೀವನ ಮಾಡ್ತಾ ಇದೀವಿ. ಹಾ.
ಅಂದ್ರೆ ರಂಗಭೂಮಿ ನಿಮಗೆ ಕೈ ಹಿಡಿದವ್ರು.
ಹೌದ್ ಸರ್, ಕೈ ಹಿಡ್ದಿದೆ, ಖಂಡಿತ ಕೈ ಹಿಡ್ದಿದೆ. ಆ, ಅದ್ರಲ್ಲೇನು ಮಾತಿಲ್ಲ.
ಏನ್ ಫ್ಯೂಚರ್ ಪ್ಲಾನಿಂಗ್ ಏನಾದ್ರು ಮೇಡಮ್? ಮತ್ತೆ ಏನ್ ಗೋಲ್ ಅದ ಫ್ಯೂಚರ್ದಾಗ?
ಆ, ಏ- ಇಲ್ಲ ಸರ್, ನನಗೆ ಅದ್ರಲ್ಲಿ ಇಂಟ್ರೆಸ್ಟ್ ಇಲ್ಲ.
ಮತ್ತೇನಾದ್ರು ಇಂಡಸ್ಟ್ರಿಗೆ ಹೋಗ್ಬೇಕಂತದ?
ನನ್ನ ಹಸ್ಬೆಂಡ್ಗೆ ಸಿಕ್ಕಾಪಟ್ಟೆ ಇಂಟ್ರೆಸ್ಟ್ ಇದೆ ಅದ್ರಲ್ಲಿ. ನನಗ್ ಫಿಲಮ್ ಸೀರಿಯಲ್ ಚಾನ್ಸ್ ಕೂಡ ಬಂದಿತ್ತು, ನನ್ಗೆ ಹೋಗೋದಕ್ಕೆ ಇಷ್ಟ ಇಲ್ಲ ಅದ್ರಲ್ಲಿ. ಇವ್ರಿಗೆ ಸಪೋರ್ಟ್ ಮಾಡ್ತಾ ಇದ್ದೀನಿ, ನನ್ನ ಹಸ್ಬೆಂಡ್ಗೆ ಸಪೋರ್ಟ್ ಮಾಡ್ತಾ ಇದ್ದೀನಿ. ಅವ್ರು ಟ್ರೈ ಮಾಡ್ತಾ ಇದ್ದಾರೆ. ಮೊನ್ನೆ ಕಾಮಿಡಿ ಕಿಲಾಡಿ ಕೂಡ ಇದನ್ ಕೊಟ್ಟು ಬಂದ್ರು, ಆಡಿಷನ್ ಕೊಟ್ಟು ಬಂದಿದ್ದಾರೆ.
ಆಡಿಷನ್ ಕೊಟ್ಟ
ನೋಡ್ಬೇಕು ಏನಾಗುತ್ತೆ.
ಏನೇನ್ ಪ್ರಯತ್ನ ಮಾಡಿದ್ರೆ ಅವ್ರು
ಅವ್ರ ಸಲುವಾಗಿ ನಾನು ಹೇಳ್ತಾನೆ ಇರ್ತೀನಿ ಸರ್. ಅವರು ಜಾಸ್ತಿ ಮೊಬೈಲ್ ಆತರ ಎಲ್ಲ ನೋಡೋದ್ ಕಡಿಮೆ. ಫೇಸ್ಬುಕ್ ಅಲ್ಲಿ ನಾನೇನಾದ್ರು ಬಂದ್ರೆ ಆಡಿಷನ್ ಈ ತರ ಬಂದಿದೆ ನೋಡು, ಹೋಗಿ ಕೊಟ್ ಬನ್ರಿ, ಇದಕ್ ಕೊಡ್ರಿ ಅದಕ್ ಕೊಡ್ರಿ ಅಂತ. ಸಿಂಗಿಂಗ್ ಸರಿಗಮಪ್ಪ ಬಂದ್ರೆ ಅದಕ್ಕೂ ಹೇಳಿರ್ತೀನಿ, ಬಂದಿದ್ ನೋಡ್ರಿ ಹೋಗ್ರಿ, ಈ ದಿನ ಇಲ್ಲಿದೆ, ಈ ವಾರ ಇಲ್ಲಿದೆ, ಹೋಗ್ ಬನ್ನಿ ಅಂತ ನಾನು ಹೇಳ್ತಾನೆ ಇರ್ತೀನಿ. ಹಂಗಾಗಿ ಅವರು ಟ್ರೈ ಮಾಡ್ತಾನೆ ಇದಾರೆ. ನಾಲ್ಕೈದು ಸೀಸನ್ ಅಲ್ಲಿ ಕೊಟ್ಟಿದ್ದಾರೆ, ಬಟ್ ಇನ್ನೂ ಏನೋ ಚಾನ್ಸ್ ಸಿಕ್ಕಿಲ್ಲ.
ಸಾಕ್ ಬಿಡು ಮಾರಾಯ, ಇವು ಹೊಳ್ಳಿ ಇವು ಆರ್ಕೆಸ್ಟ್ರಾಕ ಕಳಿಸ್ತಾನ ಬತ್ತು. ಆರಾಮದಿಯಾ?
ಹಾ.
ಪೂರಾ ಊಟ ಆಗಿತ್ತದು. ಕೈ ನೋಡು, ಯಾ ನಮ್ನಿ ಮೆತ್ತಗದಾವ ನೋಡು, ನಮ್ಮ ಗೊಂಜಾಳ ದಂಟಾಗ್ಯಾವ. ಕಣ್ಣಲ್ಲೇ ಕಣ್ಣಿಟ್ಟು ನನ್ನೆನ್ನೆ ನೋಡು.
ಹಾ, ಇವನನ್ನೇ ನೋಡು, ಯೋಗ ಬರುತ್ತದೆ.
ಇಡ್ಲಿ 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 ಇಡ್ಲಿ.
ಹೂ.
ಇಡ್ಲಿ ಇಡ್ಲಿ.
ಸೂರ್ಯಕಾಂತಿ.
ಇಡ್ಲಿ ಇಡ್ಲಿ.
ಸೈಜ್ ಚೇಂಜ್ ಮಾಡಲೇ.
ಹಾ, ಸೈಜ್, ಸಾರಿ ಸಾರಿ. ಇದು ತಾಟು.
ರೊಟ್ಟಿ.
ಈಕಿ ಮುಂದೆ ಬಡ್ದಿದ್ದು ತಪ್ಪಾತ್ ನೋಡು ಮರ. ಇದು ತಾಟು, ಇದ್ರ ಮ್ಯಾಗ ಇಡ್ಲಿ, ಇದ್ರ ಬಾಜುಕ ತೂತು ವಡ, ಇದ್ರ ಬಾಜುಕ ಚಟ್ನಿ.
ಚೌಚೌ ಬಾತ್.
ಏ ಇಡ್ಲಿ ಇಡ್ಲಿ.
ಹಾ.
ವಡ ನೋಡು, ವಡ, ತೂತು ವಡ.
ವಡ.
ಅದ್ರ ಜೊತೆ ಬಗಲ್ ವಡ ಬರ್ತೈತಿ ನೋಡು, ಬಗಲ್ ವಡ.
ಛೀ.
ಸಿಹಿ ಆಕತಿ, ಅದ್ರಾಗ ಟೇಸ್ಟ್ ಇರೋದು. ಇಡ್ಲಿ ಇಡ್ಲಿ.
ಆ?
ಇಡ್ಲಿ.
ಏ ಸರಿಯೋ.
ಏ ಇಡ್ಲಿ.
ಲೇ ಬಾಯ.
ಏ ಯವ್ವ ಇಡ್ಲಿ.
ಏ ಏ ಅಣ್ಣ, ಏ ಯಪ್ಪ, ಲೇ, ನಾವು ಇಲ್ಲಿ ಇಡ್ಲಿ ಮಾರಕ್ ಬಂದಿವ್ಲೆ, ಅತ್ಯಾಚಾರ ಮಾಡಕ್ ಬಂದಿಲ್ಲಪ್ಪ.
ಏ ಇಡ್ಲಿ. ಏ ಇಡ್ಲಿ ಇಡ್ಲಿ. ಏ
ನೋಡೋಣ.
rangabhoomi ವೇದಿಕೆ ಆಗಿರ್ಲಿ, ಆಮೇಲೆ ಈ ವಾತಾವರಣ ಆಗಿರ್ಲಿ, ಸೊ ಆಮೇಲೆ ನಿಮಗೆ ಸಿಗ್ತಕ್ಕಂಥ ಫ್ಯಾನ್ಸ್ ಆಗಿರ್ಲಿ, ಸೊ ಇಲ್ಲಿ ಏನಾದ್ರೂ ಒಂದು ಕ್ಲಿಷ್ಟಕರ ಪರಿಸ್ಥಿತಿ ಆಗಿರ್ಲಿ, ಆಮೇಲೆ ಯಾವುದೋ ಒಂದು ತೊಂದರೆ ಅನುಭವಿಸ್ತಕ್ಕಂಥ ಪರಿಸ್ಥಿತಿ ನೀವೇನಾದ್ರೂ ಎದುರಿಸಿರಿ ಇಲ್ಲಿವರೆಗೂ?
ಹ್ಮ್ ಹಾ ಹಾ ಇಲ್ಲ ಸರ್, ತೊಂದ್ರೆ ಅಂತ ಏನಿಲ್ಲ ನಮಗೆ. ಆ ಈ ಜಾತ್ರೆ ಕ್ಯಾಂಪ್ಗಳಲ್ಲಿ ಸ್ವಲ್ಪ ತೊಂದರೆ ಆಗುತ್ತೆ. ಯಾಕಂದ್ರೆ ಈ ನಾಲ್ಕ್ ನಾಲ್ಕ್ ಶೋ ಇರುತ್ತೆ, ಸ್ವಲ್ಪ ರೆಸ್ಟ್ ಇರೋದಿಲ್ಲ. ಆ ಸಮಯದಲ್ಲಿ ಆ ಮನೆ ಕೂಡ ಸಿಗೋದಿಲ್ಲ, ಇಲ್ಲೇ ಇರ್ಬೇಕಾಗುತ್ತೆ. ಈ ಸಿಟಿ ಕ್ಯಾಂಪ್ಗಳಲ್ಲಿ ಏನು ತೊಂದ್ರೆ ಅನ್ಸೋದಿಲ್ಲ. ಅಲ್ಲಿ ಹೋದಾಗ ಮಾತ್ರ ಸ್ವಲ್ಪ ಧೂಳು, ಜಾತ್ರೆ ಕ್ಯಾಂಪ್ಗಳಲ್ಲಿ ನಾಲ್ಕ್ ನಾಲ್ಕ್ ಶೋ ಮಾಡೋದು, ಸ್ಟ್ರೈನ್ ಆಗೋದು, ಅಲ್ಲೇ ಸ್ವಲ್ಪ ನಮಗೆ ಸ್ಟ್ರೈನ್ ಆಗುತ್ತೆ ಹೊರತು ಈ ತರ ಮಾಮೂಲಿ ಕ್ಯಾಂಪ್ಗಳಲ್ಲಿ ಏನು ಅನ್ಸೋದಿಲ್ಲ. ಆರಾಮಾಗೇ ಇರ್ತೀವಿ. ಹಾ, ಆರಾಮಾಗೇ ಇರ್ತೀವಿ. ಇಲ್ಲಿ ಮಾತ್ರ ಎರಡ್ ಶೋ ಇರುತ್ತೆ.
ನಿಮಗೆ ಬಹಳ ಹಿಡಿಸಿರ್ತಕ್ಕಂಥ ಕ್ಯಾರೆಕ್ಟರ್ ಯಾವ್ದು ಮೇಡಮ್?
ನನಗೆ ಬಹಳ ಹಿಡ್ಸಿದ್ದು ಅಂದ್ರೆ ಆ ಈಗ ಎರಡು ವರ್ಷದ ಹಿಂದೆ ನಾವು ಒಂದು ನಾ ಡ್ರೈವರ್ ಅಕ್ಕಿ ನನ್ನ ಲವರ ಅಂತ ನಾಟಕ ಕೂರ್ಸಿದ್ವಿ ಮೈಲಾರ್ ಜಾತ್ರೆಯಲ್ಲಿ.
ಎಲ್ಲಿ? ಓಕೆ ಓಕೆ
ಅಲ್ಲಿ ಫಸ್ಟ್ ಬನಶಂಕರಿ ಜಾತ್ರೆಯಲ್ಲಿ ಫಸ್ಟ್ ಆಡಿದ್ದು. ಆ ನಾಟಕದಲ್ಲಿ ನನಗೆ ಕಿವುಡಿ ಪಾತ್ರ ತುಂಬಾ ಹೆಸರು ತಂದು ಕೊಟ್ಟಿರೋ ಪಾತ್ರ. ಹಾ, ಆ ಪಾತ್ರ ನನಗೆ ತುಂಬಾ ಇಷ್ಟ.
ಯಾವ ರೀತಿ ಇತ್ತು ಅದು ಕಿವುಡಿ ಪಾತ್ರ ಅಂದ್ರೆ ಏನು?
ಅಂದ್ರೆ ಅವಳಿಗೆ ಕಿವಿ ಕೇಳಿಸ್ತಾ ಇರಲ್ಲ, ಆ, ಅದ್ರಲ್ಲೇ ಕಾಮಿಡಿ, ಅದ್ರಲ್ಲೇ ಕಾಮಿಡಿ ತಗೊಂಡ್ ಹೋಗೋದು.
ಕೇಳಿಸಲ್ಲ ಮತ್ತೆ ಹಾ ಕಿವುಡಿ ಆಗಿದ್ದು ಕಾಮಿಡಿ ಮಾಡ್ಬೇಕು.
ಕಾಮಿಡಿ ಕಾಮಿಡಿ ಮಾಡ್ಬೇಕು. ನನ್ ಕ್ಯಾರೆಕ್ಟರ್ ಕಾಮಿಡಿ ಅಲ್ಲ, ನನ್ಗೆ ಹಾಕೋದೇ ಕಾಮಿಡಿ. ಕಾಮಿಡಿಯಲ್ಲಿ ಅವಳು ಕಿವುಡಿ ಇರ್ತಾಳೆ. ಹಾ, ಅದ್ರ ಮೂಲಕನೇ ಅದು ಕ್ಯಾರೆಕ್ಟರ್ ಮುಂದುವರಿಯುತ್ತೆ.
ಯಪ್ಪ, ಕಳ್ಕೊಂಡೆ, ನಾನಿಲ್ಲೇ ಕಳ್ಕೊಂಡ.
ಏನು ಕಳ್ಕೊಂಡೆವ? ವಾಂತಿ ಮಾಡ್ಕೊಳಕತ್ತಳಲ್ಲ, ಏನ್ ಗದ್ಲ ಮಾಡ್ತೇವ ನಿನ್ನ ಅವನ.
ಏಯ್ ಏಯ್ ನಿನ್ನ ಬಾಯಪ್ಪ, ಏಯ್ ಮುಚ್ಚ. ಏನು ಓವರ್ ಆಕ್ಟಿಂಗ್ ಮಾಡಕತ್ತಿರೋ ತಂದೆ ಮಗಳಿಬ್ರು? ಬಿಗ್ ಬಾಸ್ ಹೋದ್ರಾಕಿ ವಿನ್ನರ್, ನೀ ರನ್ನರ್ ಅಲ್ಲೋ.
ಅದಕ್ಕ ನಾವು ಹೋಗಿಲ್ಲ ಮಗನ, ಅವ್ರನ್ನ ಕಳ್ಸೀವಿ.
ಅಂದ್ರೇನು ಆ ಕಿವುಡಿ ಮಾತಾ ಕರೇನ?
ಯಪ್ಪ, ನೀ ಬರ್ದಿದ್ರ ಹೊತ್ಕೊಂಡು ಹಾಕಿದ್ದೀವ ನನ್ನೆಲ್ಲ.
ನೀ ಎಷ್ಟು ವಜ್ಜದಿ ಅಂತ ಅವನಿಗೆ ಗೊತ್ತಿಲ್ಲ, ಅದಕ್ಕೆ ಮಾತಾಡ್ಯಾನವ. ನಾ ಕರಿತೀನಿ ಸುಮೀರು ಓಣಿ ಮಂದಿನ. ಏ ಗುರಪ್ಪ, ನಿಂಗರಾಜ, ಸಿದ್ದರಾಮ, ಇರ್ಪಾಕ್ಷಿ, ಮಂಜ, ಬರ್ರೋ ಬರ್ರಿ.
ಬರ್ರಿ, ರೇಷನ್ ಕೊಡ ಕರೆಯಕತ್ತನ್ ಬರ್ರಿ. ಜಗ್ಗ ಕತ್ತಲ್ ಹಿಂಗ. ಏಯ್ ಪರಿಹಾರ ಹೇಳ.
ಮತ್ತು ಕೊಡ್ತೀನಂತ ಹೋದ ಹುಡುಗಿನ ನೀ ಮದುವೆ ಆಗ್ಬೇಕು, ನನ್ನ ಮಗಳ ನೀನ ಮದುವೆ ಮಾಡ್ಕೋಬೇಕು.
ಹಾ,
ಇದೇ ಇದೇ ಈ ಸಿಂಹೋದ್ರಿ ಸಿಂಹ ಕೊಡೋ ತೀರ್ಪು.
ಸಿಂಹಕ್ಕೇನ್ ಪಾರ್ಸಿ ಹೊಡಿತಾನೆ?
ಇಲ್ಲ, ಪೋಲಿಯೋ ಅಟ್ಯಾಕ್ ಆಗೈತ್ ಮಗನ.
ಒಲ್ಲೆೋ ಆ ಕಿವುಡಿನ ನಾವು ಒಲ್ಲೆ.
ಯಾವ ರೀತಿ ನಿಮಗೆ ಈ ಫ್ಯಾನ್ಸ್ ಇಂಟರಾಕ್ಷನ್ ಯಾವ ರೀತಿ ಅದ ಕಾಮಿಡಿ ಸೀನ್ ಮಾಡಿದ್ಮೇಲೆ?
ಏಯ್, ಸಿಕ್ಕಾಪಟ್ಟೆ ಸರ್ ಆ ಪಾತ್ರ.
ಯಾಕಂದ್ರೆ ಕಾಮನ್ ಆಗಿ ವೇದಿಕೆ ಮೇಲೆ ಒಂದು ಯಾವ್ದೋ ಒಂದು ಶೋ ಕೊಟ್ಟು ಹೊರಗೆ ಬಂದಾಗ
ಆ ಹಾ ಆ ಪಾತ್ರಕ್ಕೆ ಮಾತ್ರ ಸಿಕ್ಕಾಪಟ್ಟೆ ರೆಸ್ಪಾನ್ಸ್ ಇತ್ತು ಸರ್ ನನ್ಗೆ. ಆ ನಾನು ಮತ್ತೆ ಹೋದ್ ವರ್ಷ ಬಿಟ್ಟು ಈ ವರ್ಷ ನನ್ನ ಆ ಜಾತ್ರೆಗೆ ಹೋದ್ರೆ ಓ ಕಿವುಡಿ ಅಂತ ಅಂತಿದ್ರು. ಆ ತರ ರೆಸ್ಪಾನ್ಸ್ ಸಿಕ್ಕಿದೆ. ಅದೆಲ್ಲ ಕೇಳಿದಾಗ ಖುಷಿ ಆಗುತ್ತೆ. ಹೋದ್ ವರ್ಷದ ಇನ್ನೂ ನೆನ್ಪಿಟ್ಕೊಂಡಿದಾರಲ್ಲ. ಆಕ್ಚುಲಿ ಅಲ್ಲಿನ ಯಾರಾದ್ರೂ ಹೋದ್ರೆ ಕಿವುಡಿ ಬಂದಿದ್ದಾಳ, ಕಿವುಡಿ ಬಂದಿದ್ದಾಳ, ಪಾತ್ರ ಇದೇನಾ ಅವ್ರದ್ದು ಅಂತ ಕೇಳ್ತಾರೆ.
ತುಂಬಾ ಧನ್ಯವಾದಗಳು.
Thank you sir, thank you.